ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಪರಿವಾರದ ಸುಂದರ ಸಹೋದರಿಯರಿಗೆ ಸುಂದರ ಶುಭ ಸಂಜೆಯ ಶುಭಕಾಮನೆಗಳು. ಒಮ್ಮೆ ಏನಾಯ್ತಪ್ಪ ಅಂತಂದರೆ, ಒಂದು ಕಾಡಲ್ಲಿ ಒಂದು ಗರ್ಭಿಣಿ ಹರಿಣಿ ಅಂದರೆ ಜಿಂಕೆ ಜಿಂಕೆ ಒಂದು ತನ್ನ ಪ್ರಸವಕ್ಕಾಗಿ ಸೂಕ್ತ ಸ್ಥಳವನ್ನು ಹುಡುಕ್ತಾ ಇತ್ತು. ತನ್ನ ಸಂತಾನವನ್ನು ಸರಿಯಾದ ಸ್ಥಳದಲ್ಲಿ ಈ ಜಗತ್ತಿಗೆ ತರಬೇಕು ಅನ್ನೋದು ಅದರ ಆಲೋಚನೆಯಾಗಿತ್ತು. ಗರ್ಭಿಣಿ ಜಿಂಕೆ ಮರಿ ಹಾಕೋದಕ್ಕೆ ಒಳ್ಳೆ ಸ್ಥಳವನ್ನು ಹುಡುಕ್ತಾ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಕಾಡಲ್ಲಿ ಎದ್ದ ಕಾಡ್ಗಿಚ್ಚು ಏನಾಯಿತು ಅಂತಂದರೆ, ಗರ್ಭಿಣಿ ಜಿಂಕೆಯನ್ನು ತುಂಬ ಆತಂಕದಿಂದ ಓಡೋ ರೀತಿ ಮಾಡ್ತು. ಓಡ್ತು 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 ಅದು ಓಡ್ತಾ ಅದು ಒಂದು ನದಿ ದಂಡೆಗೆ ಬಂದು ನಿಂತ್ಕೋತು ಜಿಂಕೆ. ಗರ್ ಮೊದಲೇ ಗರ್ಭಿಣಿ ಜಿಂಕೆ ಪಾಪ, ಮುಂದೆ ನದಿ ಇದೆ, ಮುಂದೆ ಹೋಗಂಗಿಲ್ಲ, ಹಿಂದೆ ಕಾಡ್ಗಿಚ್ಚಿದೆ, ಹಿಂದಕ್ಕೆ ವಾಪಸ್ ಬರಂಗಿಲ್ಲ. ಅದೇ ಸಮಯಕ್ಕೆ ಏನಾಯ್ತಪ್ಪ ಅಂತಂದರೆ, ಒಂದು ಹುಲಿ ಅದನ್ನು ಕಬಳಿಸೋದಕ್ಕೆ ಅಂಥೇಳಿ ಸಿದ್ಧವಾಗಿ ನಿಂತಿತ್ತು. ಅಂತಂದರೆ ಹುಲಿ ಬಿಡುತ್ತಾ ಜಿಂಕೆ ಕಂಡ್ರೆ? ಇನ್ನೊಂದು ಬದಿಯಲ್ಲಿ ಏನಾಗಿತ್ತಪ್ಪ ಅಂತಂದರೆ, ವ್ಯಾಧನೊಬ್ಬ ಜಿಂಕೆಯನ್ನು ಬೇಟೆಯಾಡೋದಕ್ಕೆ ತನ್ನ ಬಿಲ್ಲಿಗೆ ಬಾಣವನ್ನು ಏರಿಸ್ಕೊಂಡು ಸಿದ್ಧನಾಗಿ ನಿಂತಿದ್ದ. ಬೇಟೆಗಾರ ಬಿಲ್ಲನ್ನು ಬಾಣ ಹಾಕಿ ರೆಡಿಯನ್ನು ಇಟ್ಕೊಂಡಿದ್ದ. ಇಂತಹ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಅದು ತನ್ನ ಹಾಗೂ ತನ್ನ ಸಂತಾನದ ಕತೆ ಮುಗಿದ್ಬಿಡ್ತು, ಇನ್ನೇನು ಮುಗ್ದೋಯ್ತು ನನ್ನ ಕತೆ ಅಂಥೇಳಿ ತುಂಬ ಚಿಂತೆ ಮಾಡ್ತಾಯಿತ್ತು ಜಿಂಕೆ. ಆದರೆ ಅದೇ ಸಮಯಕ್ಕೆ ಏನಾಯ್ತಪ್ಪ ಅಂತಂದರೆ, ಇದ್ದಕ್ಕಿದ್ದ ಹಾಗೆಯೇ ಕಾರ್ಮೋಡ ಕವಿದು ಜೋರಾಗಿ ಸುರಿದ ಮಳೆ ಏನು ಮಾಡ್ತು ಅಂತಂದರೆ, ಆ ಜಿಂಕೆ ಹಿಂದೆ ಬಂದ ಕಾಡ್ಗಿಚ್ಚನ್ನು ಹಠಾತ್ತನೇ ನಂದಿಸ್ಬಿಡ್ತು. ಆ ಕಾಡ್ಗಿಚ್ಚು ಹಾರೋಯ್ತು ನದಿ ಮಳೆಗೆ. ಆಗ ಆಗಸದಲ್ಲಿ ಹೊಮ್ಮಿದ ಕೋಲ್ಮಿಂಚೊಂದು ಆ ಬೇಟೆಗಾರನ ಕಣ್ಣಿಗೆ ಬಡಿದು ಅವನನ್ನು ಇದ್ದಕ್ಕಿದ್ದ ಹಾಗೆ ಕುರುಡ ಆಗೋ ರೀತಿ ಮಾಡ್ತು. ನೋಡಿ ಪರಿಸ್ಥಿತಿ ಹೇಗೆಲ್ಲ ಆಗ್ಬೋದು ಅಂತ. ಅವನು ಬಿಟ್ಟ ಬಾಣ ಏನಾಯಿತು ಅಂದರೆ, ಗುರಿ ತಪ್ಪಿ ಬಾಯಿ ತೆರೆದು ನಿಂತಿತ್ತಲ್ಲ ಹುಲಿ, ಜಿಂಕೆನ ಕಬಳಿಸ್ಬೇಕು ಅಂತೇಳಿ ಅದನ್ನು ಸಾಯಿಸ್ಬಿಡ್ತು. ಬಾಣ ಬಿದ್ದು ಹುಲಿ ಸತ್ತೋಯ್ತು. ಹೀಗೆ ಏಕಾಏಕಿ ಸಂಭವಿಸಿದ ಘಟನೆಗಳು ಜಿಂಕೆಯ ಬದುಕಲ್ಲಿ ಕವಿದಿದ್ದ ಕಾರ್ಮೋಡವನ್ನು ದೂರಾಗಿಸಿ ಅದು ನಿಶ್ಚಿಂತೆಯಿಂದ ತನ್ನ ಮರಿಗೆ ಜನ್ಮ ನೀಡುವಂತೆ ಪರಿಸ್ಥಿತಿ ಉಂಟಾಯಿತು. ನಿಶ್ಚಿಂತೆಯಿಂದ ಜನ್ಮ ನೀಡೋದಕ್ಕೆ ಒಳ್ಳೆಯ ಸ್ಥಳ ಅದಕ್ಕೆ ಉಂಟಾಯಿತು. ನಾವು ಮಾಡೋ ಫ್ರೆಂಡ್ಸ್, ನಾವು ಮಾಡೋ ಕೆಲಸ ಒಳ್ಳೆಯ ಉದ್ದೇಶದಿಂದ ಕೂಡದಿದ್ದರೆ, ಅದರಲ್ಲಿ ಪ್ರಾಮಾಣಿಕತೆ ಅಂತಕ್ಕಂಥದ್ದಿದ್ದರೆ, ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದ್ದರೂ ಸಹ ಅದು ನಮಗೆ ತುಂಬ ಅನುಕೂಲಕರವಾದ ವಾತಾವರಣವನ್ನು, ಅನುಕೂಲಕರವಾದ ಪರಿಸ್ಥಿತಿಯನ್ನು ನಮಗೆ ಅದು ನಿರ್ಮಾಣ ಮಾಡಿಕೊಡುತ್ತೆ. ಅಂದರೆ ನಮ್ಮ ಕರ್ತವ್ಯವನ್ನು ನಾವು ತಾಳ್ಮೆಯಿಂದ ಪ್ರಾಮಾಣಿಕವಾಗಿ ಎಷ್ಟು ನಿರ್ವಹಿಸ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿಬಿಟ್ಟು. ಹೀಗೆ ಹೊರಗಿನಿಂದ ಸನ್ನಿವೇಶಗಳು ನಮ್ಮ ನಿಯಂತ್ರಣಕ್ಕೆ ಇರೋದೇ ಇಲ್ಲ. ಕೆಲವೊಂದು ಸಾರಿ ಪರಿಸ್ಥಿತಿಗಳು ಹಾಗಾಗ್ಬಿಡುತ್ತೆ. ಅದಕ್ಕಾಗಿ ನಾವು ಕೊರಗ್ತಾ ಕೂರಬಾರ್ದು, ಯಾವ ಅರ್ಥನೂ ಇರಲ್ಲ ಅದರಲ್ಲಿ. ಕಾರ್ಯ ಮಾಡೋ ಕಾರ್ಯವನ್ನು ನಮ್ಮ ಆತ್ಮತೃಪ್ತಿಗೆ ಅನುಗುಣವಾಗಿ, ಅಟ್ಲೀಸ್ಟ್ ನಮ್ಮ ಆತ್ಮತೃಪ್ತಿಗೆ ಆಗಲಿ ನಾವು ಒಳ್ಳೆಯ ಮನಸ್ಸಿನಿಂದ ಮಾಡಿದ್ರೆ ಅದು ಮಾಡಿರ್ತಕ್ಕಂಥದ್ದು ತುಂಬ ಒಳ್ಳೆಯದಾಗತ್ತೆ. ಪ್ರತಿಕೂಲ ವಾತಾವರಣ ಉಂಟಾಗುತ್ತೆ, ಅನುಕೂಲಕರವಾಗಿ ಅದು ನಮಗೆ ಬದಲಾಗುತ್ತೆ. ಪರಿಸ್ಥಿತಿ ಕೆಡ್ತು ಅಂತ ಯಾವತ್ತೂ ಯೋಚನೆ ಮಾಡ್ತಾ ತಲೆ ಮೇಲೆ ಕೈ ಹೊತ್ಕೊಂಡು ಕೂರಬಾರ್ದು. ಎಷ್ಟು ಕೆಟ್ಟ ಸಮಯ ಇರಲಿ ನಮಗೆ, ಅದನ್ನು ಪ್ರಾಮಾಣಿಕವಾಗಿ ನಾವು ಮಾಡಿದ್ರೆ ಭಗವಂತ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಪುಟ್ಟ ಪುಟಾಣಿ ಕತೆ ನಮಗೆ ನಿದರ್ಶನ ಆಗತ್ತೆ ಅಲ್ವಾ? ಅದಕ್ಕೆ ಈ ಕಥೆಯನ್ನು ನಾವು ಉದಾಹರಣೆಯಾಗಿ ಇನ್ನೊಬ್ಬರಿಗೆ ಹೇಳ್ತಾ ನಮ್ಮ ಪರಿಸ್ಥಿತಿಯನ್ನು ನಾವು ನಿಭಾಯಿಸ್ಬೋದು. ಇಷ್ಟು ಒಳ್ಳೆಯ ಸಮಯವನ್ನು ಕೊಟ್ಟು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಒಳ್ಳೆಯ ವಿಚಾರಗಳನ್ನು ದಯವಿಟ್ಟು ಶೇರ್ ಮಾಡಿ.